ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿದ್ವತ್ ಮಹಾಸಭೆಗೆ ಏನೋ ಒಂದು ಈ ದೈವಿ ಕಲೆ ಇದೆ. ಎಲ್ಲ ಹಿರಿಯ ನಮ್ಮ ಕರ್ನಾಟಕದ ಎಲ್ಲ ಹೆಮ್ಮೆಯ ಎಲ್ಲ ಕಲಾವಿದರು ಇವತ್ತು ಎಲ್ಲರಿಗೂ ನೋಡೋದು ನನಗೆ ಒಂದು ಸೌಭಾಗ್ಯ ಬಂದಿದೆ. ಅವರಿಗೆಲ್ಲ ವಂದಿಸುತ್ತಾ ಸಭೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ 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 ಯದುಗಿರಿ ಯತಿರಾಜ ರಾಮಾನುಜ ಜಿಯರ್ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಮತ್ತು ಇಲ್ಲಿ ನೆರೆದಿರುವ ಸಂಗೀತ ಕಲಾಭಿಮಾನಿಗಳು ವಂದಿಸುತ್ತಾ ಹಾಗೂ ಈ ಸಭೆಯಲ್ಲಿ ಒಂದು ಏನು ಆತ್ಮೀಯತೆಯಿಂದ ಗುರುಭಾವನೆಯಿಂದ ಸುಮಾರು ನಮ್ಮ ಶಿಷ್ಯವೃಂದ ಇಲ್ಲಿಗೆ ಒಂದು ಸೇರಿದ್ದಾರೆ. ಅದು ಅವರಿಗೆಲ್ಲ ನೋಡಿ ನನಗೆ ಸಂತೋಷವಾಗಿದೆ. ಮೊದಲನೆಯದಾಗಿ ಇವತ್ತಿನ ದಿವಸ ಏನು ನನಗೆ ಗಾಯನ ಸಮಾಜ ಒಂದು ಅವಕಾಶ ಕೊಟ್ಟಿದೆ, ಒಂದು ಸನ್ಮಾನ ನಡೆಸಿದೆ. ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಗಾಯನ ಸಮಾಜದ ಅಧ್ಯಕ್ಷರಾದ MRV Prasad ಅವರಿಗೆ ಮೊದಲಿಗೆ ನಾನು ಕೃತಜ್ಞತೆ ಸೂಚಿಸ್ತಾ ಇದ್ದೇನೆ. ಹಾಗೂ ಪದಾಧಿಕಾರಿಗಳಿಗೆ ಕೂಡ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಸಂಗೀತ ಕಲಾರತ್ನ ಪಡೆದ ನಮ್ಮ ಧೀಮಂತ ವಿದ್ವಾನ್ ವೀಣಾ ವಾದಕರಾದ ಬಾಲಕೃಷ್ಣ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಹಾಗೂ ಈ ವರ್ಷದ ಕಲಾಜ್ಯೋತಿ ಪ್ರಶಸ್ತಿಗೆ ಭಾಜನರಾದ ವಿದುಷಿ ರೂಪಾ ಶ್ರೀಧರ್ ಅವರಿಗೆ ವಂದಿಸ್ತಾ ಇದ್ದೀನಿ. ಸತ್ಯಕುಮಾರ್ ನಮಗೆ ಅತ್ಯಂತ ಪ್ರಿಯರು ಹಾಗೂ ನಮ್ಮ ಈ ಒಂದು ತಾಳವಾದ್ಯ ಕ್ಷೇತ್ರದಲ್ಲಿ ಒಂದು ಶ್ರೇಷ್ಠ ವ್ಯಕ್ತಿ, ತುಂಬ ಒಂದು ಆಕ್ಟಿವ್ ಮೆಂಬರ್, ಒಂದು ನಿಷ್ಠೆ ನಾವೆಲ್ಲ ಗಮನಿಸಿರೋದು ತಮಗೆಲ್ಲರಿಗೂ ಗೊತ್ತು. ಅಷ್ಟು ಪ್ರಿಯರಾದರು ಅಂತ ಸತ್ಯಕುಮಾರ್ ಅವರಿಗೆ ಸಂತೋಷ ಸೂಚಿಸ್ತಾ ಇದ್ದೀನಿ. ಹಾಗೂ ನಾನು ನಮ್ಮ ಮೂಲ ಚಾಮರಾಜಪೇಟೆ, 120 ವರ್ಷಕ್ಕಿಂತ ಮೇಲ್ಪಟ್ಟು ನಮ್ಮ ಫ್ಯಾಮಿಲಿ ಅಲ್ಲಿ ಇದ್ದವರು, ಅದೇ ಏರಿಯಾದವರು ನಮ್ಮ ಬಿ ವಿ ಶ್ರೀನಿವಾಸ್ ಅವರು ನಮ್ಮ ತುಂಬ ಆತ್ಮೀಯರು. ನಾನು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ. ನಾನು ಭಜನೆ ಮನೆ ಮತ್ತು ಮಠ ಮಂದಿರಗಳಲ್ಲಿ ನುಡಿಸುತ್ತಾ ಬೆಳೆದವನು. ಹಾಗೂ ನಮ್ಮ ಜೊತೆಯಲ್ಲಿ ವಿ ಶ್ರೀನಿವಾಸ್ ಅವರು ಇದ್ದವರು ನಮಗೆ ತುಂಬ ನಿಕಟ ಆತ್ಮೀಯರು. ಅವರಿಗೂ ಶುಭ ಕೋರುತ್ತಾ, ಹಾಗೂ ಇಂದಿನ ಹಿರಿಯ ಒಂದು ಕಲಾವಿದರಾದ, ಸಾಹಿತ್ಯದಲ್ಲಿ ಕಲಾವಿದರಾದ ಶೇಷಾದ್ರಿಯವರು ಇದ್ದಾರೆ, ಅವರಿಗೂ ವಂದಿಸುತ್ತಾ ಒಂದು ಏನು ಇವತ್ತಿನ ಸಮಾರಂಭದಲ್ಲಿ ತಾವೆಲ್ಲರೂ ಸೇರಿದ್ದೀರಾ. ನನ್ನ ಒಂದು ಈ ಸಮಾರಂಭದಲ್ಲಿ ನನ್ನನ್ನು ಈ ದಿನ ಒಂದು ಈ ಕಲಾಚಾರ್ಯ ಪ್ರಶಸ್ತಿಗೆ ಒಂದು ಮೆರುಗನ್ನು ಕೊಟ್ಟಿದೆ ಗಾಯನ ಸಮಾಜ. ಇದನ್ನು ನಾನು ಕೃತಜ್ಞಪೂರ್ವಕವಾಗಿ ಸ್ವೀಕರಿಸುತ್ತಾ ಮುಂದೆ ಇದೇ ರೀತಿ ನನ್ನ ಒಂದು ಈ ಜೀವನವು ಮುಗಿಯುವವರೆಗೂ ನಾನು ಈ ಕಲಾ ಒಂದು ಕಲೆಯಗೋಸ್ಕರ, ಕಲೆಯ ಉತ್ತೇಜನಕ್ಕೋಸ್ಕರ ದುಡಿದು ನನ್ನ ಕೈಲಾದ ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಈ ಒಂದು ಸಮಯದಲ್ಲಿ ಘೋಷಿಸ್ತಾ ಇದ್ದೀನಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಇವತ್ತಿನ ದಿವಸ ನನಗೆ ಇಲ್ಲಿ ಇಷ್ಟೊಂದು ಸನ್ಮಾನ ಸಿಗಬೇಕಾದ್ರೆ ಬರೀ ನನ್ನ ಒಂದು ಏನು ಪಾಠ್ಯಕ್ರಮದಿಂದ ಅದರಿಂದ ಅದು ಅಲ್ಲ, ಅದಕ್ಕೆ ಮುಖ್ಯವಾಗಿ ನಮ್ಮ ಶಿಷ್ಯವೃಂದದಲ್ಲಿ ದಿಗ್ಗಜರಿದ್ದಾರೆ. ಅವರ ಹಿನ್ನೆಲೆಯೇ ನನಗೆ ಒಂದು ನನ್ನ ಮುಂದೆ ಕಾರ್ಯಕ್ರಮವನ್ನು ನಡೆಸಲು ಮತ್ತು ಈ ಒಂದು ಹೆಸರು ಅವರ ಮೂಲಕವೇ ಬಂದಿದೆ, ಅದು ಒಂದು ಹೇಳಬೇಕು. ಅದು ಇದು ಅತಿಶಯೋಕ್ತಿ ಅಲ್ಲ. ಹಿಂದಿನ ದಿವಸ ನಮ್ಮ ಶಿಷ್ಯವೃಂದದಲ್ಲಿ ನನ್ನ ತಮ್ಮನೇ ಆದ ದಯಾನಂದ ಮೋಹಿತೆ, ಸುಬ್ರಹ್ಮಣ್ಯಂ ಹಾಗೂ ಹಿರಿಯ ಶಿಷ್ಯವೃಂದದಲ್ಲಿ S V Giridhar, H S Sudhindra, N Amruth, P Srinivasamurthy, M V Srinivas, ಸದ್ಯಕ್ಕೆ ನನಗೆ ಜ್ಞಾಪಕ ಬರಲಿಲ್ಲ. ಇನ್ನೂ ತುಂಬ ಅಗಾಧವಾದ ಒಂದು ಅತ್ಯಂತ ಪ್ರಿಯರಾದ ಒಂದು ತಾಳವಾದ್ಯದವರಿದ್ದಾರೆ. ಇನ್ನು ಕೆಲವರಿಗೆ ಹೆಸರು ನನಗೆ ಜ್ಞಾಪಕ ಬರ್ತಾ ಇಲ್ಲ, ವಯಸ್ಸಿನ ಅವರೇ ಎಲ್ಲರಿಗೂ ನಾನು ಒಂದು ನೆನೆಸ್ಕೊಳ್ಳೋದು ನನ್ನ ಕರ್ತವ್ಯ. ನಿಜವಾಗ್ಲೂ ನನ್ನ ಒಂದು ಬಾಲು, SV Balakrishna, Ravishankar Sharma, R Ramesh, ಹೀಗೆ ಇನ್ನೂ ಬೆಳೀತಾ ಹೋಗುತ್ತೆ. ಇವರೆಲ್ಲರಿಗೂ ಜ್ಞಾಪಿಸಿಕೊಳ್ಳೋದು ಅದು ಒಂದು ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ಹಾಗೂ ನನ್ನ ಒಂದು ಈ ಒಂದು ಪ್ರಶಸ್ತಿಗೆ ಸಹಕರಿಸಿದ ಹಾಗೂ ನನಗೆ ಈ ಒಂದು ಈ ವಿದ್ಯಾದಾನ ಮಾಡಿದ ನಮ್ಮ ಈ ಇವತ್ತಿನ ಒಂದು ಪ್ರಶಸ್ತಿಗೆ ನಮ್ಮ ತಂದೆ ತಾಯಿಗಳು, ಗುರುಗಳು ಹಾಗೂ ನನಗೆ ಒಂದು ಉತ್ತೇಜನ ಕೊಟ್ಟ ಒಂದು ಈ ಸಂಗೀತ ಕಲಾವಿದರಿಗೆ ಜ್ಞಾಪಿಸಿಕೊಳ್ಳೋದು ಅನ್ನುವ ಇದು. ಹಾಗೂ ಇವರಿಗೆಲ್ಲ ಇವತ್ತಿನ ಒಂದು ಏನು ಪ್ರಶಸ್ತಿ ಇದೆ ಅವರಿಗೆಲ್ಲ ಸಮರ್ಪಣೆ ಮಾಡ್ತಾ ಇದ್ದೀನಿ. ಕೊನೆಯದಾಗಿ ಗಾಯನ ಸಮಾಜದ ಅಧ್ಯಕ್ಷರ ಒಂದು ಆಹ್ವಾನದ ಮೇರೆಗೆ ನಮ್ಮ ಧರ್ಮಪತ್ನಿ ಆರ್ ವಿಮಾಬಾಯಿ ಅವರಿಗೆ ನಿಜವಾಗ್ಲೂ ಅವರು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಬೇಕು. ಅವರು ಉಪಸ್ಥಿತಿ ಇದ್ದಾರೆ ಒಂದು ಸಾನ್ನಿಧ್ಯದೊಳಗೆ, ಅವರಿಗೂ ಒಂದು ನನ್ನ ಒಂದು ಜ್ಞಾಪಿಸಿಕೊಳ್ಳುವ ಒಂದು ಇದು ಕೊಟ್ಟು, ಯಾಕಂದರೆ ನಾನು ಭಾಷಣಗಾರ ಅಲ್ಲ, ಸಾಧ್ಯವಾದಷ್ಟು ಶುದ್ಧವಾಗಿ ನನ್ನ ಅನಿಸಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಕೊನೆಯಲ್ಲಿ ನಮ್ಮ ಭಾರತಾಂಬೆಯನ್ನು ಜ್ಞಾಪಿಸಿಕೊಳ್ಳುತ್ತಾ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ನಮ್ಮ ಕನ್ನಡಾಂಬೆಯನ್ನು ಒಂದು ಸ್ಮರಿಸುತ್ತಾ ಜೈ ಭುವನೇಶ್ವರಿ ಅಂತ ಹೇಳಿ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದ.